ಎಲ್ಲ ಬಂದ್ರೆ Bro, ನಾವು ಬ್ರೋ, ಇಲ್ಲಿ ನೋಡಿ ಬ್ರೋ.
RCB.
ಬ್ರೋ, ನಾವು ಕನ್ನಡಿಗರು ಬ್ರೋ, ಹುಡ್ತಾನೆ ಕರುಣೆನ ಹೊತ್ಕೊಂಡು ಬಂದಿರೋರು. ಇವಾಗ ನಮ್ಗೇನು ಗೊತ್ತಾ ಬೇಜಾರು ಬ್ರೋ, ನಾವು ಆರು ಸಲ ಅಲ್ಲ, 60 ಸಲ ದೊಡ್ಡದು RCBನೇ, ಯಾಕಂದ್ರೆ ಲಾಯಲ್ ಬ್ರೋ.
ಕ್ವಾಲಿಟಿ ಮ್ಯಾಟ್ರು.
ಚೆನ್ನೈ ಫ್ಯಾನ್ಸ್ ಎಲ್ಲ ಟೀಶರ್ಟ್ ಮುಚ್ಚಿಕೊಂಡು ಹೋಗ್ತಿದಾರೆ. RCB!
ನಕ್ಕನ್ ಚೆನ್ನೈ ಫ್ಯಾನ್ಸ್, ನಿಮ್ಗೆ ಇಲ್ಲಿ ಜಾಗ ಕೊಟ್ಟಿರೋದೇ ಜಾಸ್ತಿ. ಅದೆಲ್ಲ ಬಿಟ್ಬಿಟ್ಟು ನಮ್ಮ ದೆಂಗಕ್ಕೆ ಬರ್ತೀರಾ, ನಮ್ಮ ಆಸ್ತಿ. ನಕ್ಕ ನಮ್ಮ ಬಾಸ್ ವಿರಾಟ್ ಕೊಹ್ಲಿ ತಲೆ ಕೆಡ್ತಂದ್ರೆ ಮಾಡ್ಬಿಡ್ತಾರೆ ನಾಸ್ತಿ.
ಬಾಡಿಲ್ಲ RBC change ಆದ್ರೂ ಬ್ಲಡ್ ಅಲ್ಲಿ RCB ಬಿಡಲ್ಲ. RCB, RCB, RCB.
RC ಅಣ್ಣ, ಚೆನ್ನೈ ಅವ್ರಿಗೆ ಬಸ್ ಲೇಟ್ ಆಗ್ತದೆ ಅಂತ ಅಣ್ಣ, ಹಿಂದ್ಗಡೆ ಒಂದು ಬಸ್ ಇದೆ, ಪ್ಲೀಸ್ ಬೇಗ ಕಳಿಸ್ಬಿಡಿ. ಪಾಪ ನಮ್ಗೆ ಚೆನ್ನೈ ಅವ್ರು ನಮ್ಗೆ ನೋಡೋಕ್ಕಾಗಲ್ಲ ಜಾಸ್ತಿ ಆಯ್ತು. ಚೆನ್ನೈ ಬಾಯ್ ಬಾಯ್.